ಇಲ್ಲಿ ನೋಡಿ, ಈ ರಟ್ಟು ಈ ಕಡೆ ಬೆಳ್ಳ ಬೆಳ್ಳಗಿದೆ, ಈ ಕಡೆ ಕರೀಕಿದೆ. ಯಾಕೆ ಈ ರಟ್ಟು ಕರೀಕಾಗತ್ತೆ ಅಂತ ಗೊತ್ತಾ ನಿಮಗೆ? ಏನಕ್ಕೆ ಈ ಥರ ರಟ್ಟು ಹಳೇದು ಯಾಕೆ ಆಗತ್ತೆ? ಮತ್ತು ಮಳೆಗಾಲ ಮುಗಿದ ಕೂಡಲೇ ಯಾಕೆ ಹಳೆ ರಟ್ಟನ್ನು ತೆಗಿಬೇಕು, ಯಾಕೆ ಹೊಸ ರಟ್ಟು ಮಾಡಿಸಿ ಅಂತ ಹೇಳ್ತಾರೆ ಗೊತ್ತಾ? ಎನಿ ಐಡಿಯಾ? ಒಂದರ ನೋಡಿ ಬಿಳಿದು ಇದೆ, ಕಪ್ಪಾಗಿದ್ದು ಇದೆ. ನೋಡಿ, ಇದು ಕೂಡ ಕರೀಕಾಗಿರೋ ರಟ್ಟು. ಇಲ್ಲಿ ನೋಡಿ, ಇದು ಬಿಳಿ ರಟ್ಟು, ಇದು ಕರಿಕಾಗಿರೋ ರಟ್ಟು, ಎರಡು ಒಂದರಲ್ಲೇ ಇದೆ. ನಿಮಗೆ ನಾರ್ಮಲ್ಲಾಗಿ ಕಣ್ಣಿಗೆ ಡಿಫ್ರೆನ್ಸ್ ಕಾಣಿಸ್ತಾ ಇದೆಯಾ? ಏನು ವ್ಯತ್ಯಾಸ ಇರ್ಬೋದು ಇದರಲ್ಲಿ ಆ್ಯಂಡ್ ಇದರಲ್ಲಿ? ನೋಡಿ, ಇದು ಹೊಸದಾಗಿ ಕಟ್ಟಿದ್ದು ಬಿಳಿ ರಟ್ಟು, ಸೊ ಇದು ಕರಿ ರಟ್ಟು. ಏನಕ್ಕೆ ರಟ್ಟು ಕರಿದಾಗುತ್ತೆ? ಏನಾದರೂ ಐಡಿಯಾ ಇದೆಯಾ ಏನಕ್ಕಾಗಿರ್ಬೋದು ಅಂತ? ಹೇಳ್ತೀನಿ. ಈ ರಟ್ಟು ಏನಾಗುತ್ತೆ, ಹೊಸದಾಗಿ ಕಟ್ಟಿದಾಗ ಬೆಳ್ಳಗಿರುತ್ತೆ, ಆಮೇಲೆ ಕರೀಕಾಗ್ತಾ ಹೋಗುತ್ತೆ, ಕಪ್ಪಗಾಗ್ತಾ ಹೋಗುತ್ತೆ. ಏನಕ್ಕೆ ಅಂದರೆ ಇದು ಒಂದೇ ರಟ್ಟಲ್ಲಿ ಬಿಳಿದು ಮತ್ತು ಕಪ್ಪುದು ಎರಡೂ ಇದೆ. ಇಲ್ಲೇನು ಬೆಳ್ಳಗಿದೆಯಲ್ಲ, ಈ ಜಾಗದಲ್ಲಿ ಬರೀ ತುಪ್ಪ ತುಂಬಿರುತ್ತೆ, ರಾಣಿ ಯಾವುದು ಮೊಟ್ಟೆ ಇಟ್ಟಿರಲ್ಲ. ಯಾವುದೇ ನೀವು ಫ್ರೇಮ್ ತಗೊಳ್ಳಿ, ಮೇಲ್ಗಡೆ ಆಲ್ಮೋಸ್ಟ್ ಒನ್ ಇಂಚ್ ಜಾಗದಲ್ಲಿ ಯಾವಾಗಲೂ ಫುಡ್ ಸ್ಟೋರೇಜೇ ಮಾಡಿರುತ್ತೆ. ಮೊಟ್ಟೆ ಇಡೋದು ತುಂಬ ಅಂದರೆ ತುಂಬ ಕಡಿಮೆ, ನಾನಂತೂ ನೋಡಿಲ್ಲ. ಇಲ್ಲಿ ಸ್ಟಾರ್ಟಿಂಗಿಂದನೇ ಇಲ್ಲಿಂದನೇ ಈ ಹೋಲ್ ಇದೆಯಲ್ಲ ಹೌದು, ಅದನ್ನ ಬಿಡಿ, ಈ ಸೆಕೆಂಡ್ ರೋದಿಂದನೇ ಮೊಟ್ಟೆ ಸ್ಟಾರ್ಟ್ ಆಗಿದ್ದು ನಾನಂತೂ ನೋಡಿಲ್ಲ. ಅಟ್ಲೀಸ್ಟ್ ಒಂದು ನಾಲ್ಕು, ಮಿನಿಮಮ್ ನಾಲ್ಕರಿಂದ ಐದು ಆದಮೇಲೆ ನೋಡಿದ್ದೀನಿ. ನಾಲ್ಕು ಆದಮೇಲೆ ನೋಡಿದ್ದಿದೆ, ಬಯಲುಸೀಮೆ ಕಡೆಯಲ್ಲಿ ನೋಡಿದ್ದೀನಿ. ನಾಲ್ಕು ಮುಗಿದ್ಮೇಲೆ ಐದನೇದಲ್ಲಿದೆ. ನಮ್ಮಲ್ಲಿ ಆರು ಏಳು ರೋದಿಂದ ಇಲ್ಲ ಮೂರು ನಾಲ್ಕು ನಾಲ್ಕರ ನಂತರನೇ ಏನಿದ್ರು ನಮ್ಮಲ್ಲಿ. ಇದು ನಾರ್ಮಲ್ ನಾರ್ಮಲಾಗಿ ಫುಡ್ ಸ್ಟೋರೇಜ್ ಆಗಿರುತ್ತೆ, ಅದಕ್ಕೆ ಇದು ಫುಲ್ ವೈಟ್ ಆಗಿದೆ. ಈ ಬ್ಲ್ಯಾಕ್ ಏನಾಗಿದೆಯಲ್ಲ, ಈ ಥರ ಫಸ್ಟ್ ಬಿಳಿ ರಟ್ಟಾದಾಗ, ಹೊಸ ರಟ್ಟಾದಾಗ ಇದರ ರಾಣಿ ಮೊಟ್ಟೆ ಇಡುತ್ತೆ. ಮೊಟ್ಟೆ ಇಟ್ಟು ಒಂದು ರೌಂಡ್ ಹುಳ ಹೊರಗಡೆ ಬಂದಾಗ ಟ್ವೆಂಟಿ ಟೂ ಡೇಸ್ ಆಗುತ್ತೆ ಅಂದ್ಕೊಳ್ಳಿ, twenty days twenty two days ಅಂದ್ಕೊಳ್ಳಿ. ಅಷ್ಟರಲ್ಲಿ ಹೊರಗಡೆ ಬರುತ್ತೆ. ಹೊರಗಡೆ ಬಂದಾಗ ಒಂದು ಲೇಯರು ಚಿಕ್ಕದಾಗಿ ಇದರಲ್ಲಿ ಉಳ್ಕೊಳ್ಳುತ್ತೆ. ಒಳಗಡೆ ಎಲ್ಲ ರಟ್ಟಲ್ಲಿ ಎಲ್ಲ ಹೋಲಲ್ಲೂ ಚಿಕ್ಕ ಚಿಕ್ಕದಾಗಿ ಒಂದು ಲೇಯರ್ ಉಳ್ಕೊಳ್ಳುತ್ತೆ. ಓಕೆನಾ? ಅದು ಇಲ್ಲಿ ಕಾಣಲ್ಲ ಎದುರಿಗೆ, ಬಟ್ ಚಿಕ್ಕ ಚಿಕ್ಕದಾಗಿ ಲೇಯರ್ ಉಳ್ಕೊಳ್ಳುತ್ತೆ. ಸೊ ಅದೇ ಥರ ಒಂದೇ ಇದು ಒಂದೇ ಹೋಲ್ ಅಂದ್ಕೊಳ್ಳಿ. ಈ ಒಂದೇ ತೂತಲ್ಲಿ ಈ ಮೂರು ಮೂರು ಬಾರಿ ರಾಣಿ ಮೊಟ್ಟೆ ಇಟ್ಟು ಇಟ್ಟ ಮೇಲೆ ಮೂರು ರೌಂಡ್ ಮೂರು ಬಾರಿ ಅದರಲ್ಲಿ ಒಂದೊಂದು ಲೇಯರ್ ಉಳಿದಿರುತ್ತೆ. ಅವಾಗೇನಾಗುತ್ತೆ, ಈ ಒಳಗಡೆ ಜಾಗ ಚಿಕ್ಕದಾಗ್ತಾ ಹೋಗುತ್ತೆ. ಈ ಜಾಗ ಚಿಕ್ಕದಾಗ್ತಾ ಹೋ ಹೋದಂಗೆ ರಾಣಿಯ ಹಿಂಭಾಗ ಮೊಟ್ಟೆ ಇಡುವ ಭಾಗ ಏನಿದೆಯಲ್ಲ ಅದು ಇದರಲ್ಲಿ ನೀಟಾಗಿ ಹಿಡಿಯಲ್ಲ. ಕೆಲವೊಂದು ಬಾರಿ ನಾ ರಾಣಿ ಚಿಕ್ಕದಿದ್ದರೆ ಐದಾರು ಬಾರಿನೂ ಇಡುತ್ತೆ. ರಾಣಿ ಸ್ವಲ್ಪ ದೊಡ್ಡ ಸೈಜ್ ಇದ್ದರೆ ಇಡಲ್ಲ. ಅದಕ್ಕೆ ಆದಷ್ಟು ಹೊಸ ರಟ್ಟಿರಲಿ ಅಂತ ಹೇಳೋದು. ಒಂದು ಎರಡು ರೌಂಡ್ ಬರೋ ತನಕನೂ ಸ್ವಲ್ಪ ಬೆಳಗಾಗೇ ಇರುತ್ತೆ, ಆಮೇಲೆ ಆಮೇಲೆ ಕರಿಗಾಕ್ ಕರಿಗಾಗ್ತಾ ಹೋಗುತ್ತೆ. ಐದು ರೌಂಡೆಲ್ಲ ರಾಣಿ ಮೊಟ್ಟೆ ಇಟ್ಟು ಮುಗಿಸಿದ ಮೇಲೆ ಅರೌಂಡ್ ಎರಡು ತಿಂಗಳ ಒಂದು ಹಾಂ ಎರಡು ಮಂತ್ ಅಂದ್ಕೊಳ್ಳಿ. ಎರಡು ಮಂತ್ ಹೇಳೋ ತನಕ, ಎರಡಲ್ಲ ಮೂರು ಮೂರು ತಿಂಗಳಾಗುತ್ತೆ. ಐದು ರೌಂಡಿಗೆ ಮೂರು ತಿಂಗಳು ಹೇಳೋ ತನಕ ಫುಲ್ ಕಪ್ಪಾಗಿರುತ್ತೆ. ರಾಣಿ ಹಿಂಭಾಗ ಇದರಲ್ಲಿ ಹಿಡಿಯಲ್ಲ ಆವಾಗ. ಸೊ ಆವಾಗ ಈ ರಟ್ಟಲ್ಲಿ ಪೋಲನ್ನು ಅಥವಾ ಫುಡ್ಡು ತುಂಬಿಸ್ತವೆ ಕೆಲಸಗಾರ ನೊಣಗಳು. ಪ್ರತಿ ಬಾರಿ ಒಂದೊಂದು ನೊಣ ಹೊರಗಡೆ ಬಂದಾಗಲೂ ಸ್ವಲ್ಪ ಸ್ವಲ್ಪ ಒಂದೊಂದೇ ಲೇಯರ್ ಇದರಲ್ಲಿ ಉಳಿದು ಉಳಿದು ಒಂದೊಂದೇ ಪದರ ಉಳಿದು ಉಳಿದು ಚಿಕ್ಕದಾಗ್ಬಿಡುತ್ತೆ ಹೋಲು. ಚಿಕ್ಕ ರಾಣಿ ಆದರೆ ಮೊಟ್ಟೆ ಇಡ್ಬೋದು, ಸ್ವಲ್ಪ ದೊಡ್ಡ ಸೈಜ್ ರಾಣಿ ಆದರೆ ಆಗಲ್ಲ. ಆಮೇಲೆ ಇದರಲ್ಲಿ ಓಡಾಟ ಕೂಡ ಈ ರಟ್ಟಲ್ಲಿ ಅದರದ್ದು ಕೆಲಸಗಾರ ನೊಣ ಆಗಲಿ ಅಥವಾ ಜೇನು ಹುಳುಗಳದ್ದು ಕೆಲಸ ಕೂಡ ಕಡಿಮೆ ಆಗಿರುತ್ತೆ. ಸೊ ಅದಕ್ಕೆ ಪೋಲನ್ನು ಅಥವಾ ಫುಡ್ಡನ್ನು ತಂದು ತುಂಬಿಸ್ತವೆ ಇದರಲ್ಲಿ. ತು ಪೋಲನ್ನು ಮತ್ತು ತುಪ್ಪ ತಂದು ತುಂಬಿಸ್ತವೆ. ಈ ಮೇಲೆ ಮೇಲ್ಗಡೆದಲ್ಲಿ ರಾಣಿ ಮೊಟ್ಟೆ ಇಡಲ್ಲ, ತುಪ್ಪ ತುಂಬಿಸಿಟ್ಟಿರ್ತವೆ. ಮತ್ತು ಅದು ಇಲ್ಲಿ ತುಂಬಿಸಿರೋ ತುಪ್ಪ ಅದು ಅಷ್ಟು ಬೇಗ ಅವು ಯೂಸ್ ಮಾಡಲ್ಲ, ಫುಲ್ಲು ಡ್ರೈ ಆಗಿದ್ದರೆ ಮಾತ್ರ ಯೂಸ್ ಮಾಡ್ತವೆ. ಅದಕ್ಕೆ ಇದು ವೈಟ್ ಆಗೇ ಇರುತ್ತೆ. ಓಕೆನಾ?
ಇಲ್ಲಿ ನೋಡಿ, ಈ ಫ್ರೇಮ್ ಮಧ್ಯೆ ಇತ್ತು. ಮಧ್ಯೆ ಇದ್ದರೂ ಒಂದೇ ಒಂದು ಮೊಟ್ಟೆ ಕೂಡ ಇಟ್ಟಿಲ್ಲ. ಏನಕ್ಕೆಂದರೆ ರಾಣಿ ದೊಡ್ಡ ಇದೆ ನೋಡಿ, ಎಲ್ಲ ತುಪ್ಪ ತುಂಬಿಸ್ತಾ ಇತ್ತು. ಈ ಕಡೆ ಎಲ್ಲ ಹೋಗಿದೆ, ಖಾಲಿ ಆಗಿದೆ, ಫುಲ್ ಡ್ರೈ ಡ್ರೈ ಆಗಿದೆ. ಈ ಫ್ರೇಮ್ ತೆಗೆದೆ. ಈ ಥರ ಬ್ಲ್ಯಾಕ್ ಆಗಿರೋ ಫ್ರೇಮ್ನ ಆದಷ್ಟು ಬೇಗ ತೆಗೆದು ಬಿಡಬೇಕು. ಮಳೆಗಾಲ ಆದರೆ ಇದೇ ನಮೂನಿ ಕಪ್ಪಗಾಗಿರೋ ಫ್ರೇಮಲ್ಲೇ ವ್ಯಾಕ್ಸ್ ಮಾತು ಸ್ಟಾರ್ಟ್ ಆಗೋದು, ಬೇಗ ಸ್ಟಾರ್ಟ್ ಆಗೋದೇ ಇಲ್ಲಿಂದ ವ್ಯಾಕ್ಸ್ ಮಾತುಗಳು. ಮತ್ತು ನಮ್ಮಲ್ಲಿ ಈ ಥರ ಮಳೆಗಾಲದಲ್ಲಿ ನೀವು ಕರಿರಟ್ಟು, ಈಗ ಮಳೆಗಾಲ ಮುಗಿದ್ಮೇಲೆ ಜೂನ್, ಜುಲೈ, ಆಗಸ್ಟ್ ಆಗಸ್ಟ್ ನಂತರ ನೀವು ಅಥವಾ ಆಗಸ್ಟ್ ಸ್ಟಾರ್ಟಿಂಗಲ್ಲಿ ಸೈಡಿಂದ ರಟ್ಟು ಕಟ್ ಮಾಡ್ತಾ ಕಟ್ ಮಾಡ್ತಾ ಬಂದರೆ ಹೊಸ ರಟ್ಟನ್ನು ಮಾಡ್ಕೋಬೋದು. ಹುಳಗಳು ಒಳ್ಳೆ ಸ್ಟ್ರೆಂತ್ ಇರುತ್ತೆ. ಇಲ್ಲ ಅಂದರೆ ನೀವು ಕಟ್ ಮಾಡಿಲ್ಲ ಅಂತ ಆದರೆ ಆರು ಫ್ರೇಮ್ ಬಾಕ್ಸ್ ಇದೆ ಅಂದ್ಕೊಳ್ಳಿ, ಓಕೆನಾ. ಈ ಥರ ಆರು ಫ್ರೇಮ್ ಬಾಕ್ಸಲ್ಲಿ ಈ ರಟ್ಟು ಈ ರ ಈ ರಟ್ಟು ಫುಲ್ಲು ಬ್ಲ್ಯಾಕ್ ಆಗಿರುತ್ತೆ. ಇದೆರಡು ನೀವು ಕಟ್ಟು ಮಾಡಿಲ್ಲ ಅಂದರೆ ಇದು ಎರಡರಲ್ಲೂ ಫುಡ್ ತುಂಬಿಸಿರುತ್ತೆ, ತುಪ್ಪನ ಮತ್ತು ಪರಾಗನ. ಇದರಲ್ಲಿ ಅದರ ಓಡಾಟ ಕೂಡ ಕಡಿಮೆ ಆಗಿರುತ್ತೆ. ಇದೇ ಇದು ನಾಲ್ಕೇನಿದೆಯಲ್ಲ, ಇದು ನಾಲ್ಕರಲ್ಲಿ ಚೆನ್ನಾಗಿ ಮೊಟ್ಟೆ ಗಿಟ್ಟೆ ಇಡ್ಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ ನೀವು ಫೀಡಿಂಗ್ ಕೊಟ್ಟರೆ. ನೀವು ಇದೇ ಎರಡು ರಟ್ಟನ್ನು ಕಟ್ ಮಾಡಿದ್ರೆ ನೆಕ್ಸ್ಟು ಒಂದು ಮಂತ್ ಆದಮೇಲೆ ಈ ರಟ್ಟು ಈ ರಟ್ಟನ್ನು ಕಟ್ ಮಾಡಬೇಕು. ಅದನ್ನ ಅದರ ನೆಕ್ಸ್ಟು ನೀವು ಡಿವೈಡ್ ಮಾಡ್ತೀರ. ಸೊ ಆವಾಗ ಈ ಸೆಂಟ್ರಲ್ಲಿರೋ ಫ್ರೇಮು ಸ್ವಲ್ಪ ಚೆನ್ನಾಗಿರುತ್ತೆ, ಅದನ್ನು ಕೊಡ್ಬೋದು. ಆವಾಗ ನಿಮಗಾಯ್ತು ನಾಲ್ಕು ಹೊಸ ರಟ್ಟಿರುತ್ತೆ, ರಾಣಿಗೂ ಕೂಡ ಮೊಟ್ಟೆ ಇಡಲಿಕ್ಕೆ ಈಸಿ ಆಗುತ್ತೆ. ಇನ್ನೊಂದು ವಿಷಯ ಅಂದರೆ ಕೆಲವೊಬ್ಬರು ಕಟ್ ಮಾಡಲ್ಲ. ಒಂದು ನಾಲ್ಕೈದು ಬಾಕ್ಸ್, ಹತ್ತು ಹದಿನೈದು ಬಾಕ್ಸ್ ಇದೆ ಅಂದಾಗ ನಾಲ್ಕೈದು ಬಾಕ್ಸಲ್ಲಿ ಕಪ್ಪು ಏರಿನ ಕಟ್ ಮಾಡೋದಿಲ್ಲ. ಏನಕ್ಕೆ ಅಂದರೆ ಆರು ಫ್ರೇಮಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಇದು ನಾಲ್ಕು ಏರಿ ಕಪ್ಪಾಗಿರುತ್ತೆ. ಇದೆರಡರಲ್ಲೂ ಮೊಟ್ಟೆ ಇಡ್ತಾ ಇರುತ್ತೆ. ವ್ಯಾಕ್ಸ್ ಮಾತ್ರ ಅಟ್ಯಾಕ್ ಆಗೋ ಚಾನ್ಸಸ್ ಇರುತ್ತೆ. ಮತ್ತು ಇನ್ನೊಂದು ಅಂದರೆ ಇದರಲ್ಲಿ ಮತ್ತು ಇದರಲ್ಲಿ ಟೋಟಲಿ ವರ್ಕ್ ಬಂದಾಗಿರುತ್ತೆ. ಇದು ನಾಲ್ಕರಲ್ಲೇ ಇದೆರಡರಲ್ಲಿ ಹೈಯೆಸ್ಟ್ ವರ್ಕ್ ಇರುತ್ತೆ, ಇದರಲ್ಲಿ ಇದರಲ್ಲಿ ಸ್ವಲ್ಪ ಕಡಿಮೆ ವರ್ಕ್ ಮಾಡ್ತಾ ಇರುತ್ತೆ. ಆವಾಗ ಏನಾಗುತ್ತೆ ಅದಕ್ಕೆ, ಓಕೆ ಜಾಗ ಇಲ್ಲ ಅಂತ ಗಂಡು ಹುಳನ ಬೇಗ ಮಾಡುತ್ತೆ. ಗಂಡು ಹುಳನ ಬೇಗ ಮಾಡ್ಕೋಬೇಕು ಅನ್ನೋರು ಇದ್ದಾರಲ್ಲ, ಅವರೆಲ್ಲ ಇದೇ ನಮೂನೆ ಮಾಡ್ತಾರೆ. ಒಂದು ಎರಡು ಮೂರು ಬಾಕ್ಸಲ್ಲಿ ಕಟ್ಟೆ ಮಾಡೋದು. ಹಾಗಂತ ಫೀಡಿಂಗ್ ಕೊಡ್ತಾ ಇರ್ತಾರೆ. ಫೀಡಿಂಗ್ ಕೊಟ್ಟು ಅದಕ್ಕೇನಾಗುತ್ತೆ, ಓಕೆ ನಾನು ನನಗೆಲ್ಲೂ ಮೊಟ್ಟೆ ಇಡೋಕ್ಕೆ ಜಾಗ ಇಲ್ಲ, ಪಾಲಾಗಿ ಹೋಗ್ಬೇಕಂತ ರಾಣಿ ಯೋಚನೆ ಮಾಡಿ ಮೊಟ್ಟೆ ಇಡುತ್ತೆ. ಇದು ಗಂಡುಳದ ಮೊಟ್ಟೆ ಇಡುತ್ತೆ, ಗಂಡುಳ ಮಾಡುತ್ತೆ. ಗಂಡುಳದ ಮೊಟ್ಟೆ ಯಾವಾಗ ಮಾಡುತ್ತಲ್ಲ, ಗಂಡುಳ ಫುಲ್ ಎರಡು ಆದಮೇಲೆ ಅದಾದಮೇಲೆ ಅವರು ನೆಕ್ಸ್ಟು ಡಿವೈಡ್ ಮಾಡ್ತಾರೆ. ಏನಕ್ಕೆ ಅಂದರೆ ಎರಡು ಹತ್ತು ಬಾಕ್ಸ್ ಇದ್ದರೆ ಎರಡು ಬಾಕ್ಸಲ್ಲಿ ಫುಲ್ ಗಂಡುಳ ಆದರೆ ಸಾಕು. ಅವು ಹೆಂಗೋ ಗಂಡುಳ ಈ ಬಾಕ್ಸಿಂದ ಈ ಬಾಕ್ಸಿಗೆ, ಆ ಬಾಕ್ಸಿಗೆ, ಆ ಬಾಕ್ಸಿಗೆ, ಎಲ್ಲ ಬಾಕ್ಸಿಗೂ ಹೋಗ್ಬೋದು. ನಾರ್ಮಲ್ ಕೆಲಸಗಾರ ನೊಣ ಮಾತ್ರ ಬೇರೆ ಗೂಡಿಗೆ ಹೋದರೆ ಸಾಯಿಸ್ತವೆ. ಸೊ ಗಂಡುಳಕ್ಕೇನು ಪ್ರಾಬ್ಲಮ್ ಇಲ್ಲ. ಅದಕ್ಕೆ ಬೇಗ ಗಂಡುಳ ಮಾಡ್ಕೋಬೇಕು, ಡಿವೈಡ್ ಮಾಡಬೇಕು ಅನ್ನೋರೆಲ್ಲ ಕೆಲವೊಬ್ಬರು ಆ ಥರ ಮಾಡ್ತಾರೆ. ಇನ್ಕ್ಲೂಡಿಂಗ್ ಮೀ, ನಾನು ಕೂಡ ಅದೇ ಥರ ಮಾಡೋದು. ಪ್ರತಿ ಸೈಟಲ್ಲೂ ಒಂದೊಂದು ಬಾಕ್ಸು ಗಂಡುಳ ರೆಡಿ ಮಾಡಲಿಕ್ಕೆ ಅಂತಲೇ ಇಟ್ಟಿರ್ತೀನಿ ನಾನು. ಸೊ ಎಂಟು ಫ್ರೇಮ್ ಬಾಕ್ಸ್ನ ಇಟ್ಟಿರ್ತೀನಿ. ಅದರಲ್ಲಿ ಈ ಕಡೆದು ಎರಡು ಫ್ರೇಮು, ಈ ಕಡೆದು ಎರಡು ಫ್ರೇಮು ಏನೂ ಇರಲ್ಲ. ಮಧ್ಯೆ ನಾಲ್ಕು ಫ್ರೇಮಲ್ಲಿ ಮಾತ್ರ ಇರುತ್ತೆ. ಅದರಲ್ಲೂ ಒಂದು ಅಥವಾ ಎರಡು ಫ್ರೇಮು ಫುಲ್ಲು ಗಂಡುಳ ಮಾಡುತ್ತೆ. ಆಮೇಲೆ ಕೆಲವೊಂದು ಟೈಮು ವ್ಯಾಕ್ಸ್ಗಳು ತಿಂದು ವ್ಯಾಕ್ಸ್ ವ್ಯಾಕ್ಸ್ ಮಾತುಗಳು ತಿ ಜಾಸ್ತಿ ಇದ್ದಾಗ ಈ ಥರ ತುದಿಗಡೆ, ಈ ಎಕ್ಸ ಎಕ್ಸಾಂಪಲ್ ಈ ಥರ ಫುಲ್ಲು ತಿಂದಿರುತ್ತೆ. ಅದು ತಿಂದಿದ್ದು ನಾ ಯಾವ್ದಾದ್ರು ನೆಕ್ಸ್ಟ್ ವೀಡಿಯೋ ತೋರಿಸ್ತೀನಿ. ತುದಿಗಡೆ ಎಲ್ಲ ಬ್ಲ್ಯಾಕಾಗಿ ಕಟ್ಟಾಗಿರುತ್ತೆ. ಅಲ್ಲಿ ಹೊಸದಾಗಿ ಏರಿ ಇಳಿಸ್ತವೆ. ಇದಿಷ್ಟು ಜಾಗಕ್ಕೆ ಹೊಸದಾಗಿ ಏರಿ ಇಳಿಸಿ ಅಲ್ಲಿ ಕೂಡ ಗಂಡುಳ ಮಾಡ್ತವೆ. ಓಕೆನಾ? ಇದು ಇವತ್ತಿನ ಅಪ್ಡೇಟ್. ಓಕೆ, ಬಾಯ್.